ಖುಷಿ ಆಗ್ತಾ ಇದೆ. ಫ್ರಾಡ್ ಋಷಿ, ಒಬ್ಬ ಹೀರೋ ಡೈರೆಕ್ಟರ್ ತನ್ನನ್ನು ತಾನೇ ಫ್ರಾಡ್ ಅಂತ ಹೇಳ್ಕೊಂಡು ಜನರಿಗೆ ಏನು ಎಂಟರ್ಟೈನ್ಮೆಂಟ್ ಕೊಡೋದಕ್ಕೆ ಹೋಗಿದ್ದಾರೆ ಅನ್ನೋ ಕುತೂಹಲ ನನಗೂ ಸಹ ಇದೆ. ಈ ಸಿನಿಮಾದ ಒಂದು ಭಾಗ ಆಗ್ತಾ ಇರೋದಕ್ಕೆ, ಒಂದು ಮುಖ್ಯವಾದ ಪಾತ್ರವನ್ನ ನಾನು ಅಭಿನಯಿಸ್ತಾ ಇರೋದಕ್ಕೆ ತುಂಬಾನೇ ಖುಷಿ ಇದೆ. ಕತೆ ನಾನಂತೂ ಹೇಳಲ್ಲ. ಋಷಿ ಸರ್ ಹೇಳ್ತಾರೋ ಇಲ್ಲ ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಬೇಡ. ಆದ್ರೆ ಕತೆ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ಹೇಳ್ಬೋದು. ಒಂಥರ ಎಂಟರ್ಟೈನ್ಮೆಂಟ್ ಪ್ಲಸ್ ಕಂಟೆಂಟ್ ಎರಡೂ ಸಹ ಇದೆ. ಯಾವ ಭಾಷೆಗೂ ಸಹ ಈಗ ಕನ್ನಡ ಸಿನಿಮಾಗಳು ಕಡಿಮೆ ಇಲ್ಲ. ರಾಷ್ಟ್ರ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಸಹ ಕನ್ನಡ ಸಿನಿಮಾಗಳು ಇವತ್ತು ಹೆಸರು ಮಾಡ್ತಾ ಇದೆ. ಒಳ್ಳೆ ಒಳ್ಳೆ ಕಂಟೆಂಟ್ಗಳು ಬರ್ತಾ ಇದೆ. ಸೊ ಆ ಒಂದು ಸಾಲಿನಲ್ಲಿ ನಮ್ಮ ಫ್ರಾಡ್ ಋಷಿ ಕೂಡ ಸೇರುತ್ತೆ ಅನ್ನೋ ಎಲ್ಲಾ ನಂಬಿಕೆನೂ ನನಗಿದೆ. ಯಾಕಂದ್ರೆ ಕಂಟೆಂಟ್ ಆ ಥರ ಇದೆ, ತುಂಬಾ ಎಂಟರ್ಟೈನ್ಮೆಂಟ್ ಸಹ ಇದೆ. ತುಂಬಾ ಜನ ಒಳ್ಳೆ ಒಳ್ಳೆ ಕ್ಯಾರೆಕ್ಟರ್ಗಳು ಇದೆ, ಒಳ್ಳೆ ಒಳ್ಳೆ ಆರ್ಟಿಸ್ಟ್ ಇದ್ದಾರೆ. ಕೆಲವ್ರು ಬಂದಿಲ್ಲ ಅನ್ಸುತ್ತೆ, ಅದು ಮೋಸ್ಟ್ಲಿ ಸಸ್ಪೆನ್ಸ್ ಇಡ್ತಾರೋ ಏನೋ ಗೊತ್ತಿಲ್ಲ. ಅವರ ಹೆಸರುಗಳು ಕೇಳಿನೇ ನನ್ಗಂತೂ ಎಕ್ಸೈಟ್ಮೆಂಟ್ ಆಯ್ತು. ಓ, ಇವ್ರ ಕೈಲಿ ಮಾಡಿಸ್ತಿದ್ದೀರಾ, ಇವ್ರ ಕೈಲಿ ಮಾಡಿಸಿದಾರ, ಓ ಸಖತ್ತಾಗಿರುತ್ತೆ ಬಿಡಿ ಸರ್ ಅಂತ. ಸೊ ಅಷ್ಟು ಚೆನ್ನಾಗಿತ್ತು. ಋಷಿ ಸರ್ ಅಫ್ಕೋರ್ಸ್ ಒಂದು ಸಾಹಿತಿಯವರು. ಅವರ ಹಾಡು ಯಾರಿಗೆ ತಾನೇ ಗೊತ್ತಿಲ್ಲ, ಯಾರು ತಾನೇ ಕೇಳಿರಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರಾಗಿ ಎಲ್ಲರೂ ಸಹ ಒಂದಲ್ಲ ಒಂದು ಸಮಯ ಆ ಹಾಡನ್ನ ಕೇಳಿರ್ತಾರೆ. ಆ ಹಾಡು ಎಲ್ಲರ ಮನಸ್ಸನ್ನು ಸಹ ಮುಟ್ಟಿರುತ್ತೆ ಅಂತ ಒಳ್ಳೆ ಸಾಹಿತಿ ಈಗ ಒಂದು ಸಿನಿಮಾನ ಮಾಡ್ತಿದ್ದಾರೆ. ಈ ಹಾಡು ಕೂಡ ಇವತ್ತು ಏನ್ ಹಾಡು ರಿಲೀಸ್ ಆಯ್ತು, ತುಂಬಾ ಚೆನ್ನಾಗಿತ್ತು. ಯಾವುದೋ ಒಂದು ಲೋಕಕ್ಕೆ ಕರ್ಕೊಂಡು ಹೋದಂಗೆ ಒಂದು ಫೀಲ್ ಬರ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು ಸರ್. ಈವನ್ ಮ್ಯೂಸಿಕ್ ಕೂಡ, ಹಾಡು ಮ್ಯೂಸಿಕ್ ತುಂಬಾ ಚೆನ್ನಾಗಿತ್ತು, ಪದೇ ಪದೇ ಕೇಳಬೇಕು ಅಂತ ಅನಿಸ್ತಿತ್ತು. ಸೊ ಈ ಒಂದು ಸಿನಿಮಾ ಭಾಗ ಆಗಿರೋದಕ್ಕೆ ತುಂಬಾ ಖುಷಿ. ಐದು ಜನ ಪ್ರೊಡ್ಯೂಸರ್ಸ್ ಇದ್ದಾರೆ, ನಾಲ್ಕು ಜನ ಹೀರೋಯಿನ್ಸ್ ಇದ್ದೀವಿ. ಸೊ ಈ ತರ ಬಂಚ್ ಬಂಚ್ ಆಫ್ ಟ್ಯಾಲೆಂಟ್ಸ್ ಇರುವಂತಹ ಸಿನಿಮಾ ಇದು. ಸೊ ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.